ಸರ್ಕಾರ ನಮ್ಮ ಧರಣಿಗೆ ಸ್ಪಂದಿಸ್ತಾ ಇಲ್ಲ. ನಿನ್ನೆ ನಮಗೆ ಸಿ ಎಮ್ ಅವ್ರು ಕರೆದಿದ್ರೆ ನಮ್ಮ ರಾಜ್ಯಾಧ್ಯಕ್ಷರಿಗೆ, ಅವ್ರು ಹೋಗಿ ಮಾತಾಡಿ ಬಂದಾಗ ಅವ್ರು ನಮಗೆ ಸ್ಪಂದಿಸೇ ಇಲ್ಲ. ನಾಳೆ ನಾನು ಇದರಲ್ಲಿ ಚರ್ಚೆ ಮಾಡ್ತೀನಿ, ನೀವು ವಾಪಸ್ ತೆಕ್ಕೊಳ್ಳಿ ಅಮ್ಮ ಅಂತ ಹೇಳಿದರು. ನಾವು ಇಷ್ಟು ಚಳಿಗೆ ಸಾವಿರಾರು ಹದಿನೈದು ಸಾವಿರ ಜನರ ಮಹಿಳೆಯರು ಬೀದಿಗಿಳಿದ್ರು ಅವ್ರಿಗೆ ಕರುಣೆ ಇಲ್ಲ. ಇವತ್ತು ನಾವು ಹೆಣ್ಮಕ್ಳು ಇಷ್ಟು ಚಳಿಯಲ್ಲಿ, ಆಮೇಲೆ ನಮಗೆ ನೀರಿನ ಅನುಕೂಲತೆ ಇಲ್ಲ, ಶೌಚಾಲಯ ಅನುಕೂಲತೆ ಇಲ್ಲ. ಆದ್ರೆ ನಮಗೆ ಏನೂ ಇಲ್ದ್ರೂ ನಾವು ಬೀದಿಗಿಳಿದು ಹೋರಾಟ ಮಾಡ್ತಾಯಿದ್ದೇವೆ ಸರ್. ನಮ್ಗೆ ನೀವು ನಮಗೆ ಕನಿಷ್ಠ ವೇತನ ಮಾಡಲೇಬೇಕು ಅಂದಾಗ, ಇಲ್ಲಮ್ಮ ನಾನು ಕ್ಯಾಬಿನೆಟ್ನಲ್ಲಿ ಮಾತಾಡ್ತೇನೆ, ಆದ ನಂತರ ನಿಮ್ಗೆ ಹೇಳ್ತೀನಿ, ನೀವು ಎಲ್ಲ ವಾಪಸ್ ತೆಕ್ಕೊಂಡು ಮನೆಗೆ ಹೋಗ್ರಿ ಅಂತ ಹೇಳಿದ್ದಾರೆ. ನಾವು ಯಾರೂ ಹೋಗೋದಿಲ್ಲ, ನಮ್ಗೆ ಕನಿಷ್ಠ ವೇತನ ಆಗೋವರೆಗೂ ನಾವು ಇದೇ ಥರ ಹೋರಾಟ ಮಾಡ್ತೀವಿ ಅಂತೇಳಿ ಸರ್. ನಮಗೆ ಅವರು ಕನಿಷ್ಠ ವೇತನ ನೋಡಿರಿ, ಒಂದು ಎರಡು ತಿಂಗಳ ಮಗು ತಾಯಿ ಗರ್ಭದಲ್ಲಿ ಮೂಡಿದಾಗಿನಿಂದ ಐದು ವರ್ಷ ತನಕ ನಾವು ಅದರ ಪಾಲನೆ ಪೋಷಣೆಯನ್ನು ಮಾಡಿ ಇನ್ನೊಬ್ಬರಿಗೆ ದತ್ತು ಪುತ್ರನಾಗಿ ಹೆಂಗೆ ಕೊಡ್ತಾರೋ ಮಕ್ಕಳಿಗೆ ಒಂದನೇ ಕ್ಲಾಸಿಗೆ ಅಡ್ಮಿಷನ್ ಮಾಡ್ತೀವೋ ಅಂಥವ್ರಿಗೆ ಆರನೇ ವೇತನ, ಎಜುಕೇಷನ್ ಡಿಪಾರ್ಟ್ಮೆಂಟ್ ಮಾಸ್ಟ್ರುಗಳಿಗೆ, ಗೌರ್ಮೆಂಟ್ ಸರ್ವೆಂಟ್ದವ್ರಿಗೆ ಆರನೇ ವೇತನ, ಏಳನೇ ವೇತನ ಎಷ್ಟೊಂದು ದೊಡ್ಡ ಬಜೆಟ್ ಮಂಡನೆ ಮಾಡಿ ಹೆಚ್ಚಿಗೆ ಮಾಡ್ತಾರೆ. ಆದರೆ ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ ಹಲವಾರು ಇಲಾಖೆಗಳಲ್ಲಿ ನಾವು ಕೆಲಸ ಮಾಡಿದರು. ಗರ್ಭಿಣಿ ಕೆಲಸ ನಾವೇ ಮಾಡಬೇಕು, ತಲೆಟಿಗಿರಿದವ್ರ ಕೆಲಸ ನಾವೇ ಮಾಡಬೇಕು, ಬಿ ಎಲ್ ಒ ಕೆಲಸ ನಾವೇ ಮಾಡಬೇಕು, ಪ್ರತಿಯೊಂದೊಂದು ಆರೋಗ್ಯ ಇಲಾಖೆ ಕೆಲಸ ನಾವೇ ಮಾಡಬೇಕು, ಕುಷ್ಠರೋಗಿ ಸರ್ವೆ ನಾವೇ ಮಾಡಬೇಕು. ಇವತ್ತು ಕರೋನ ಕೊರೋನಾದಲ್ಲಿ ಯಾರೂ ಕೆಲಸ ಮಾಡಿಲ್ಲ. ಅವತ್ತು ಅಂಗನವಾಡಿ ಕಾರ್ಯಕರ್ತರಿಂದ ಸಾಧ್ಯ ಇದೆ ಅಂತ ಹೇಳಿದ ಈ ಸಿ ಎಮ್ ಅವರು ಇವತ್ತು ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ ಕನಿಷ್ಠ ವೇತನ ಕೊಡಬೇಕು ಅಂದಾಗ, ಅಲ್ಲಮ್ಮ ನೋಡೋಣ ನಾನು ಕ್ಯಾಬಿನೆಟ್ನಲ್ಲಿ ಡಿಸ್ಕಸ್ ಚರ್ಚೆ ಮಾಡ್ತೇನೆ ಅಂತಾರಂದ್ರೆ ಇದು ನಮ್ಮ
ಅಂದ್ರೆ ಕ್ಯಾಬಿನೆಟ್ಟು ಮುಗಿಯೋ ಕ್ಯಾಬಿನೆಟ್ ಮಾಡೋವರೆಗೂ ನೀವು ಹಿಂಗೆ ಕೂತಿರ್ಬೇಕಂತ?
ಕ್ಯಾಬ್ ಅದು ನಾವು ಅದು ಕೇಳಿಲ್ಲ ಸರ್. ನಮ್ಮ ಅಧ್ಯಕ್ಷರು ನೀವು ಮಾಡುವವರೆಗೂ ನಾವು ಹೇಳೋದೇ ಇಲ್ಲ,
ಏನಾದರೂ ನೆಗೋಸಿಯೇಷನ್ ಮಾಡಿದಾರಾ ಮೇಡಮ್? ಅಂದರೆ
ಏನೂ ಮಾಡಿಲ್ಲ ಸರ್. ಅವರು ಅವ್ರು ಹೆಂಗೆ ಹೇಳ್ತಾ ಇದ್ದಾರೆ ಅಂದರೆ ಕೇವಲ ಈ ಮಹಿಳೆಯರೇನು ನನಗೆ ಅಂದಂಗೆ ನೋಡೋಣಮ್ಮ ಕ್ಯಾಬಿನೆಟ್ನಲ್ಲಿ ಮೀಟಿಂಗ್ ಮಾಡೋಣ, ನೀವು ಅದನ್ನು ಹಿಂಪಡೀರಿ, ನೀವು ವಾಪಸ್ ತೆಕ್ಕೊಂಡು ಹೋಗ್ರಿ ಅಂತಾರೆ ಸರ್. ಈಗ ಅದು ನಮ್ಮ ರಾಜ್ಯಾಧ್ಯಕ್ಷರು ಅಷ್ಟು ನಮಗೇನು ಹೇಳಿಲ್ಲ, ಈ ಹೋರಾಟವನ್ನು ಮುಂದುವರಿಸಿದ್ದಾರೆ. ನಾಳೆ ಮೀಟಿಂಗ್ ತೊಗೊಂಡ್ಮೇಲೆ ಏನು ಮಾಡ್ತಾರೆ ಎಂಬುದು ನಾಳೆ ಗೊತ್ತಾಗುತ್ತೆ. ಅದಕ್ಕೆ ನಾನು ನಾಳೆ ಮೀಟಿಂಗ್ನಲ್ಲಿ ಚರ್ಚೆ ಮಾಡ್ತೀನಿ, ನೋಡೋಣ, ನೀವು ವಾಪಸ್ ತೆಕ್ಕೊಂಡು ಹೋಗ್ರಿ ಅಂತೇಳಿ. ಅವ್ರು ಮಾಡಲ್ಲ ಸರ್. ಈ ಥರ ಹಲವಾರು ಸಲ ಆಶ್ವಾಸನೆ ಕೊಟ್ಟಿದ್ದಾರೆ. ಆರನೇ ಗ್ಯಾರಂಟಿ ಮಾಡ್ತೀವಿ ಅಂಗನವಾಡಿ ಕಾರ್ಯಕರ್ತರನ್ನಂತ ಪ್ರಿಯಾಂಕಾ ಗಾಂಧಿ ಅವರು ಹೇಳಿದ್ದಾರೆ. ಇಲ್ಲಿವರೆಗೂ ಎಲ್ಲ ಆರನೇ ಗ್ಯಾರಂಟಿ ನಮಗೆ ಮಾಡಿದೆ ಸರ್ ಹೇಳಿ?
ಈಗ ನಿಮ್ಮ ಹೋರಾಟ ಮುಂದುವರ್.
ಮುಂದುವರಿಯುತ್ತಾ ಏನು?
ಅಲ್ಲ, ಒಂದ್ ವೇಳೆ ಸರ್ಕಾರ ಏನಾದ್ರು ರೆಸ್ಪಾಂಡ್ ಮಾಡಿಲ್ಲ ಅಂತಂದ್ರೆ ನೆಕ್ಸ್ಟ್ ನೀವೇನ್ ಮಾಡ್ತೀರಾ ಅಂತ?
ಮುಂದೆ ಕಂಟಿನ್ಯೂ ಆಗಿದೆ ಸರ್. ನಾವು ಈ ಹೋರಾಟವನ್ನು ಕಂಟಿನ್ಯೂ ಮಾಡ್ತೀವಿ ಸರ್. ನಮ್ಗೆ ಎಷ್ಟು ಜನರಿಗೆ ಅಂಗನವಾಡಿ ಕಾರ್ಯಕರ್ತರು ನಮ್ಮ ಹುದ್ದೆ ತೆಗೆದ್ರು ಚಿಂತೆ ಇಲ್ಲ, ನಮ್ಮ ಸಂಬಳ ಹಿಡಿದ್ರು ಚಿಂತೆ ಇಲ್ಲ, ನಮ್ಗೆ ಏನೇ ಮಾಡಿದರೂ ನಾವು ಇಲ್ಲಿಂದ ಕದಲೋದೇ ಇಲ್ಲ ಸರ್. ನಾವು ರಾತ್ರಿ ಹಗಲು ರಾತ್ರಿ ಈ ಹೋರಾಟವನ್ನು ಮುಂದೆ ಮಾ ಮುಂದುವರ್ಸಿದ್ದಾರೆ.
ಯಾವುದೇ ವಿಧವಾದ ಪರಿಹಾರನ ನಮಗೆ ಇದುವರೆಗೂ ಕೊಟ್ಟಿಲ್ಲ ಸರ್. ಇಲ್ಲಿಂದ ಒಂದು ಕಿಲೋಮೀಟರ್ ದೂರದವರೆಗೆ ನಾವು ಹೋಗಬೇಕು ಶೌಚಾಲಯಕ್ಕೆ. ಅಲ್ಲಿ ಹತ್ತು ರೂಪಾಯಿಯನ್ನು ಪೇ ಮಾಡಿಬಿಟ್ಟು ನಾವು ಶೌಚಾಲಯನ ಮುಗಿಸ್ಕೊಂಡು ಇಲ್ಲಿಗೆ ಬರಬೇಕಾಗ್ತಾ ಇದೆ ಸರ್. ಇಲ್ಲಿಂದ ಹೋಗಿ ಬರೋಕ್ಕೆ ಮಿನಿಮಮ್ ಒಂದು ಹತ್ತರಿಂದ ಇಪ್ಪತ್ತು ನಿಮಿಷದ ಧರಣಿಯಲ್ಲಿ ಕೂತ್ಕೋಬೇಕಾದ್ರೆ ನಮ್ಮ ಟೀಚರ್ಸ್ಗಳು ಹೆಣ್ಮಕ್ಳಾಗಿರೋದ್ರಿಂದ ಇಲ್ಲಿಂದ ಅಲ್ಲಿಗೆ ಹೋಗಿ ಬರೋಷ್ಟರಲ್ಲಿ ನಾವು ಎದ್ದು ಎಲ್ಲ ಓಡಾಡ್ತಿದ್ದೀವಿ, ಏನೋ ಶಾಪಿಂಗ್ ಮಾಡ್ತಿದ್ದೀವಿ ಅನ್ನೋ ಮಟ್ಟಕ್ಕೆ ನಮ್ಮನ್ನು ನೋಡ್ಕೊಳ್ತಾ ಇದ್ದಾರೆ, ನಡೆಸ್ಕೊಳ್ತಾ ಇದ್ದಾರೆ. ನಾವು ಆದರೆ ಯಾವುದೇ ಶಾಪಿಂಗ್ಗಳನ್ನು ಮಾಡಲ್ಲ. ಕೆಲವೊಂದು ಹೆಣ್ಮಕ್ಳು ಎಲ್ಲೋ ಅಪ್ಪಿತಪ್ಪಿ ಮಾಡ್ತಿರ್ಬೋದು, ಆದರೆ ಶ ಬರೀ ಶೌಚಾಲಯಕ್ಕೆ ಅಂಥೇಳಿ ನಾವು ಅಲ್ಲಿವರೆಗೂ ಹೋಗಿ ಬರೋ ಅಷ್ಟರಲ್ಲಿ ಎಷ್ಟೋ ಜನ ಒಬ್ಬರು ಟೀಚರ್ ಹೋಗಿದ ತಕ್ಷಣ ಮತ್ತೊಬ್ಬರು ಟೀಚರ್ಗಳು ಹೋಗುವಂಥ ಪರಿಸ್ಥಿತಿ ಆಗಿದೆ. ನಮಗೆ ಮೊಬೈಲ್ ಶೌಚಾಲಯ ಕೊಡಿ ಅಂತೇಳಿ ನಮ್ಮ ರಾಜ್ಯಾಧ್ಯಕ್ಷರು ಮಹಿಳಾ ಆಯೋಗದ ಇವರಿಗೆ ತಿಳಿಸಿದ್ರು, ಅಧ್ಯಕ್ಷರಿಗೆ ತಿಳಿಸಿದ್ರು ಸಹ ಅವರು ಸಹ ನಮಗೆ ಯಾವುದೇ ಇದನ್ನು ಮಾಡಲಿಲ್ಲ. ಇದುವರೆಗೂ ಎರಡು ಮೂರನೇ ದಿನ ಖಾಲಿ ಇಡ್ತಾ ಇದ್ದೀವಿ ಸರ್. ನಾವು ಮೂರನೇ ದಿನ ಕಾಲಿಟ್ಟರೂ ಸಹ ಒಂದು ಮೊಬೈಲ್ ಶೌಚಾಲಯದ ವ್ಯವಸ್ಥೆ ಸಹ ನಮಗೆ ಆಗಿಲ್ಲ ಅಂತೇಳಿ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ ಸರ್. ಹೌದು, ಖಂಡಿತ ಇದೆ ಸರ್. ಏನಕ್ಕಂದರೆ ನಾವು ಇಲ್ಲಿಂದ ಹೋಗಲ್ಲಲ್ಲ ಸರ್, ನಮಗೆ ಸೌಲಭ್ಯಗಳು ಸರಿಯಾದ ಪ್ರಮಾಣದಲ್ಲಿ ನಮಗೆ ಸಿಗ್ತಾ ಇದೆ ಅಂದರೆ ನಾವು ಇಲ್ಲಿಂದ ಹೋಗಲ್ಲ. ಹಾಗಾಗಿ ನಮ್ಮ ಧರಣಿ ನಾವು ಇಲ್ಲಿ ವ್ಯವಸ್ಥೆಗಳು ಸರಿ ಇಲ್ಲ ಅಂದಾಗ ನಮಗೆ ಏನೋ ಅನಾರೋಗ್ಯ ಆಗುತ್ತೆ. ಇವಾಗ ತಾನೇ ಒಬ್ಬರಿಗೆ ಅನಾರೋಗ್ಯ ಆಗಿಬಿಟ್ಟು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ವಾಪಸ್ ಕರ್ಕೊಂಡು ಬಂದ್ವಿ ಸರ್. ನಮಗೆ ಇಲ್ಲಿ ಆಲ್ರೆಡಿ ಶುರು ಆಗ್ತಾಯಿದೆ ಸರ್. ಒಂದೊಂದು ಹೆಣ್ಮಕ್ಳಿಗೆ ಏನು ಗ್ಯಾಸ್ ಆ್ಯಸಿಡಿಟಿ ಇರ್ಬೋದು, ಏನಾದರೂ ಒಂದು ಸಮಸ್ಯೆಗಳು ಇಲ್ಲಿಂದಲೇ ಶುರು ಆಗ್ತಾಯಿದೆ ಸರ್. ನಮಗೆ ಈ ಸಲ ಕನಿಷ್ಠ ವೇತನ ಆಗೋರು ನಮ್ಮ ರಾಜ್ಯಾಧ್ಯಕ್ಷರು ಹೇಳೋವರೆಗೂ ಈ ಜಾಗ ಬಿಟ್ಟು ನಾವು ಕದಲುವುದಿಲ್ಲ ಸರ್. ನಾವು ಏನೇ ಇದ್ರೂ ನಮ್ಮ ರಾಜ್ಯಾಧ್ಯಕ್ಷರ ಮಾತಾಡದೆ ಸರ್ ಇದಕ್ಕೆ ಸಂಬಂಧಪಟ್ಟಂತೆ ನಮಗೆ ಮೂಲಭೂತ ಸೌಕರ್ಯದ ಜೊತೆಗೆ ಕನಿಷ್ಠ ವೇತನ ಅಂತೂ ಆಗಲೇಬೇಕು ಸರ್. ಇದು ಸರ್ ಸಿ ಎಮ್ ಸತತವಾಗಿ ನಮ್ಮ ಅಧ್ಯಕ್ಷರನ್ನ ಎರಡು ಗಂಟೆವರೆಗೂ ಕೂರಿಸ್ಕೊಂಡಿದ್ರಂತೆ, ಬೇರೆ ಏನೋ ಕೆಲಸದ ಬೇರೆ ಏನೋ ಕಾರ್ಯಕರ್ತರು ಅಥವಾ ಏನೋ ಇದು ಬಂದಿದ್ರಂತ ಹೇಳಿ ಎರಡು ಗಂಟೆವರೆಗೂ ಕೂರಿಸ್ಬಿಟ್ಟು ಮನವಿ ತೊಗೊಂಡಿದ್ದೀವಮ್ಮ, ನೀವು ಹೊರಡಿ, ನಾವು ಸಚಿವ ಸಂಪುಟ ಸಭೆ ನಡೆಯುತ್ತಲ್ಲ ಅದರಲ್ಲಿ ಮಾತಾಡ್ತೀವಿ ಅಂತೇಳಿ ಹೇಳಿ ಇದು ಮಾಡಿದ್ದಾರೆ ಸರ್. ಅದು ಬಿಟ್ಟರೆ ಮತ್ತೆ ಏನು ಅವರು ಯಾವುದೇ ಆಶ್ವಾಸನೆ ವಾಪಸ್ ತಗೊಂಡು ನೀವು ಮನೆಗೆ ಹೊರಡಿ ಅಂತ ಹೇಳಿರೋದು ಅಷ್ಟೇ ಸರ್. ಆದರೆ ಯಾವುದೇ ಆಶ್ವಾಸನೆ ಆಗಲಿ ಅಥವಾ ಯಾವುದೇ ಒಂದು ಏನಂತೀವಿ ನಮಗೆ ಕನಿಷ್ಠ ವೇತನ ಜಾರಿ ಮಾಡ್ತೀವಿ ಅಂತ ಯಾವುದೋ ಒಂದು ಮಾತನ್ನು ಸಹ ಅವರು ಹೇಳಿ ನಮಗೆ ಕಳಿಸಿಲ್ಲ ಸರ್. ನಮ್ಮ ಕ ರಾಜ್ಯಾಧ್ಯಕ್ಷರು ಕಣ್ಣೀರು ಹಾಕಿದ್ರು ಸರ್. ಆ ಕಣ್ಣೀರು ನೋಡೋಕ್ಕಾಗದೆ ನಾವಂತೂ ನಮ್ಮ ನಮ್ಮ ಅವ್ರ ಕಣ್ಣೀರೆಲ್ಲ ನಮ್ಮ ಕಣ್ಣೀರನ್ನು ನೋಡ್ತಾ ಇದ್ದೀವಿ. ಎಷ್ಟು ನೋವು ಕೊಡ್ತಾ ಇದೆ ಅಂದರೆ ನಮಗೆ ತಡ್ಕೊಳಕ್ಕೆ ನಿದ್ದೆ ಬರ್ತಿಲ್ಲ ಸರ್ ನಮಗೆ ಇಲ್ಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.